ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೇವರ ಕೋಣೆಯಲ್ಲಿ ಇವನ್ನಿಟ್ಟುಕೊಂಡರೆ ಲಕ್ಷ್ಮಿ ಬರುತ್ತಾಳೆ ಎಂದಿನ ದೇವರ ಕೋಣೆಯಲ್ಲಿ ಪೂಜೆ ಮಾಡುವುದು ಎಷ್ಟು ಮುಖ್ಯವೋ ಅಷ್ಟೇ ಯಾವ ವಸ್ತುಗಳನ್ನು ಇಡಬೇಕು, ಯಾವ ವಸ್ತುಗಳನ್ನು ಇಡಬಾರದು ಎಂಬುದನ್ನು ತಿಳಿದುಕೊಳ್ಳಬೇಕಾದದ್ದು ತುಂಬನೇ ಮುಖ್ಯ. ದೇವರ ಕೋಣೆಯಲ್ಲಿ ನಾವು ಯಾವ ವಸ್ತುಗಳನ್ನು ಇಟ್ಟುಕೊಂಡಿರಬೇಕು, ಯಾವ ವಸ್ತುಗಳನ್ನು ಇಟ್ಟುಕೊಂಡಿರಬಾರದು, ದೇವರ ಕೋಣೆಗೆ ಸಂಬಂಧ ನಿಯಮಗಳಿವು. ನಿಯಮಗಳನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡಿರ. ಹಾಗೂ ಸ್ನೇಹಿತರೆ, ಎಷ್ಟೋ ಜನರು ನನಗೆ ಸಂಪಾದನೆ ಮಾಡಿದರೂ ಹಣ ನಿಲ್ಲುತ್ತಿಲ್ಲ, ಲಕ್ಷ್ಮಿ ನನ್ನ ಮನೆಗೆ ಬರುತ್ತಿಲ್ಲ, ನಾವು ಎಲ್ಲರೂ ಕೂಡ ಮನೆಯಲ್ಲಿ ದುಡಿಯುತ್ತೀವಿ, ಆದರೂ ಕೂಡ ನಮಗೆ ಏಳಿಗೆ ಆಗುತ್ತಿಲ್ಲ ಎನ್ನುವ ತಪ್ಪದೇ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮಿ, ಜೈ ಕೃಷ್ಣ ಅಂತ ಕಮೆಂಟ್ ಮಾಡಿ. ಹಿಂದೂ ಧರ್ಮದವರ ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಹೇಗೆ ಇರುತ್ತದೆ? ಮನೆಯ ಒಳಗಡೆ ದೇವರ ಕೋಣೆಯನ್ನ ಇಟ್ಟುಕೊಂಡಿರುತ್ತಾರೆ. ಇಲ್ಲಿ ಅವರು ತಮಗಿಷ್ಟವಾದ ದೇವರ ಫೋಟೋಗಳ ಅಥವಾ ವಿಗ್ರಹಗಳನ್ನಿಟ್ಟುಕೊಂಡು ಪೂಜೆಯನ್ನ ಮಾಡುತ್ತಾರೆ. ಮನೆಗೆ ಹಾಗೂ ಮನೆಯ ಸದಸ್ಯರಿಗೆ ಒಳ್ಳೆಯದಾಗಲಿ ಎಂದು ದೇವರ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಕೂಡ ಇಡಲಾಗುತ್ತದೆ. ಆದರೆ ಎಲ್ಲ ವಸ್ತುಗಳನ್ನು ಇಡುವುದರಿಂದ ಒಳ್ಳೆಯದಾಗುವುದಿಲ್ಲ. ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಒಳ್ಳೆಯದಕ್ಕಿಂತ ಕೆಟ್ಟದಾಗುವುದೇ ಜಾಸ್ತಿ. ಯಾವ ವಸ್ತುಗಳನ್ನು ನಾವು ದೇವರ ಕೋಣೆಯಲ್ಲಿ ಇಡಬೇಕು, ಯಾವ ವಸ್ತುಗಳನ್ನು ಇಡಬಾರದು ಎಂಬುದು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ನೀವು ಎಷ್ಟೋ ಜನರನ್ನು ಗಮನಿಸಬಹುದು. ದೇವರ ಮನೆಯಲ್ಲಿ ಬೇಕಾಗಿರುವ ವಸ್ತುಗಳಿಗಿಂತ ಕೆಲವರು ಜನ ಆಕರ್ಷಿತ ಜನಗಳನ್ನು ದೇವರ ಮನೆ ತಿಳಿ ತಪ್ಪುಗಳು ಕೂಡ ನಮ್ಮ ಮನೆಯಲ್ಲಿ ಬನ್ನತ್ತಾರೆ ಸ್ನೇಹಿತರೆ. ಈಗ ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟುಕೊಂಡರೆ ಅನುಕೂಲ ಎನ್ನುವುದನ್ನು ನೋಡೋಣ. ಮಣ್ಣಿನ ದೀಪ. ಇತ್ತೀಚಿನ ದೀಪ ಹಚ್ಚುವುದಕ್ಕಾಗಿ ಹಿತ್ತಾಳೆ ಅಥವಾ ಬೆಳ್ಳಿಯಂತಹ ಲೋಹದ ದೀಪವನ್ನು ಬಳಸುತ್ತೇವೆ. ಆದರೆ ಹಿಂದಿನ ಕಾಲದಲ್ಲಿ ಮಣ್ಣಿನ ದೀಪವನ್ನು ದೇವರ ಪೂಜೆಯಲ್ಲಿ ಬಳಸುತ್ತಿದ್ದರು. ಇದರಲ್ಲಿ ಯಾವುದು ಉತ್ತಮವೆಂದು ಹೇಳುವುದಾದರೆ ಮಣ್ಣಿನ ದೀಪವನ್ನು ಪೂಜೆಯಲ್ಲಿ ಬಳಸುವುದು ಉತ್ತಮ. ಯಾಕೆಂದರೆ ಮಣ್ಣಿನ ದೀಪದಲ್ಲಿ ಭೂದೇವಿಯ ಒಂದು ಅಂಶ ಅಡಗಿರುತ್ತದೆ. ಈ ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕತೆಯು ದೂರ ಆಗುತ್ತದೆ. ದೇವರು ಈ ದೀಪವನ್ನು ಬೆಳಗುವುದರಿಂದ ಬೇಗನೆ ಸಂತುಷ್ಟನಾಗುತ್ತಾನೆ. ಮಣ್ಣಿನ ದೀಪವನ್ನು ಹೊರತುಪಡಿಸಿ ಬೆಲ್ಲದ ದೀಪವನ್ನು ಬೆಳಗುವುದು ಕೂಡ ಶುಭವೆಂದು ಹಿರಿಯರು ಹೇಳುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಜನರು ಆಡಂಬರಕ್ಕೆ ಬೆಳ್ಳಿ ದೀಪಗಳು, ಲೋಹದ ದೀಪಗಳನ್ನು ಬೆಳಗಿಸುವುದು ಹೆಚ್ಚು. ಅದರಲ್ಲೂ ಈಗಿನ ಕಾಲದಲ್ಲಿ ಆಡಂಬರದ ದೀಪವೇ ಹೆಚ್ಚಾಗಿರುತ್ತದೆ. ಅಂದರೆ ನಾಲ್ಕು ಜನಕ್ಕೆ ನಾವು ಶ್ರೀಮಂತರು ಅಥವಾ ನಮ್ಮ ಮನೆಯಲ್ಲೂ ಕೂಡ ಒಡವೆ ಹಣ ಇದೆ ಎಂದು ತೋರಿಸಿಕೊಂಡು ಎಷ್ಟೋ ಜನರು ದೇವರ ಮನೆಯನ್ನು ಅಲಂಕಾರಕ ವಸ್ತುಗಳನ್ನಾಗಿ ಮಾಡಿರುತ್ತಾರೆ. ಆ ರೀತಿ ಮಾಡುವ ಬದಲು ಮಣ್ಣಿನ ದೀಪದಿಂದ ದೀಪ ಬೆಳಗಿದುದರಿಂದ ನಾವು ದೇವರಿಗೆ ಹತ್ತಿರವಾಗುತ್ತೀವಿ ಹಾಗೂ ದೇವರಿಗೆ ಅತಿ ಪ್ರಿಯವಾಗಿ ನಾವು ಆಕರ್ಷಿತರಾಗುತ್ತೀವಿ. ಇನ್ನು ಎರಡನೆಯದಾಗಿ ಸ್ವಸ್ತಿಕ ಚಿಹ್ನೆ. ಹಿಂದೂ ಧರ್ಮದಲ್ಲಿ ಶುಭ ಚಿಹ್ನೆಗಳಲ್ಲಿ ಸ್ವಸ್ತಿಕ ಪ್ರಮುಖವಾದದ್ದು.
ಹಾಗಾಗಿ ಈ ಚಿಹ್ನೆಯನ್ನು ಶುಭ ಸೂಚನೆಯಾಗಿ ವಾಹನದ ಮೇಲೆ, ಕಾರ್ಯಗಳಲ್ಲಿ, ಮನೆಯ ಹೊಸ್ತಿಲಿನಲ್ಲಿ ಹಾಕಲಾಗುತ್ತದೆ. ಸ್ವಸ್ತಿಕ ಚಿಹ್ನೆಯನ್ನು ನಾವು ದೇವರ ಮನೆಯಲ್ಲಿ ಹಾಕುವುದರಿಂದ ಮನೆಯ ವಾತಾವರಣದಲ್ಲಿ ಧನಾತ್ಮಕ ಕಂಪನ ಸೃಷ್ಟಿಯಾಗುವುದರ ಮೂಲಕ ನಕಾರಾತ್ಮಕ ಕಂಪನಗಳು ಮನೆಯಿಂದ ಹೊರಹೋಗುತ್ತದೆ. ಹಾಗಾಗಿ ದೇವರ ಮನೆಯಿಂದ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಟ್ಟ ಬರವಣಿಗೆಯನ್ನು ಬರೆಯುವ ಬದಲು ಈ ರೀತಿಯ ಒಳ್ಳೆಯ ಸ್ವಸ್ತಿಕ ಚಿಹ್ನೆಯನ್ನು ತಪ್ಪದೆ ಬರೆಯಿರಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ನೀವು ಗಮನಿಸಬಹುದು, ಎಷ್ಟು ಜನರು ಏನು ಬೇಕಾದನ್ನು ಹಾಕಿರುವುದು, ಅಂಟಿಸಿರುವುದನ್ನು ಮಾಡಿರುತ್ತಾರೆ. ಇನ್ನು ಮುಂದಾ ಮುಂದಲ್ಲಾದರೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ ಸ್ನೇಹಿತರೆ. ಇನ್ನು ಕಲಶ, ದೇವರ ಮನೆಯಲ್ಲಿ ಇರಬೇಕಾದ ಇನ್ನೊಂದು ಅದುವೇ ಕಲಶ. ಕಲಶ ಕೂಡ ಸ್ವಸ್ತಿಕ ಚಿಹ್ನೆಯಂತೆ ಶುಭ ಸೂಚನೆಯಾಗಿದೆ. ಕಲಶವನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಯಾವ ಮನೆಯಲ್ಲಿ ಕಲಶವನ್ನು ಇಟ್ಟಿರಲಾಗುತ್ತದೆಯೋ ಆ ಮನೆಯಲ್ಲಿ ಸದಾ ಕಾಲ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಹಾಗಾಗಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿ ಸ್ನೇಹಿತರೆ. ಈಗ ಅವರವರ ಇಚ್ಛೆಗೆ ತಕ್ಕಂತೆ ಅವರು ಕಲಶಗಳನ್ನು ಹೂಡುತ್ತಾರೆ. ಅಂದರೆ ಅವರ ಪ್ರಿಯವಾದ ದೇವರು ಅಥವಾ ಅವರಿಗೆ ಆರಾಧನೆ ಮಾಡುವ ದೇವರುಗಳು, ಹೀಗೆ ಲಕ್ಷ್ಮೀದೇವಿ ಕಲಶ ಅಥವಾ ಮನೆ ದೇವತೆ ಕಲಶ ಎಂದು ಪೂಜಿಸಲಾಗುತ್ತದೆ. ಆ ರೀತಿ ಮಾಡುವುದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಕಲಶ ಹೂಡುವುದರಿಂದ ಕೂಡ ಲಕ್ಷ್ಮೀದೇವಿಯ ಆಶೀರ್ವಾದ ಲಭಿಸುತ್ತದೆ. ಇನ್ನು ಶಂಖ, ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಶಂಖ ಕೂಡ ಒಂದು. ಈ ಶಂಖ ಒಂದು ಮನೆಯಲ್ಲಿದ್ದರೆ ಅದು ಅತ್ಯಂತ ಶುಭಕರ. ದೇವರ ಮನೆಯಲ್ಲಿ ಶಂಖವನ್ನು ಇಟ್ಟುಕೊಂಡರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಬಹು ಬೇಗನೆ ಬಂದು ನೆಲೆಸುತ್ತಾಳೆ. ಶಂಖವಲ್ಲದೆ ಕೆಲವರು ಕವಡೆಯನ್ನು ಇಡುವುದು ಕೂಡ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಶಂಖದ ಜೊತೆಗೆ ಕಮಲದ ಬೀಜ ಹಾಗೂ ಲಕ್ಷ್ಮಿಗೆ ಇಷ್ಟವಾದಂತಹ ಲಕ್ಷ್ಮಿ ಕವಡೆ ಹಾಗೂ ಇನ್ನು ನಾನಾ ರೀತಿಯ ಗುಲಗಂಜಿಗಳನ್ನು ಇಡುವುದರಿಂದ ಕೂಡ ಲಕ್ಷ್ಮೀದೇವಿ ಆಕರ್ಷಿತಳಾಗುತ್ತಾಳೆ. ಇನ್ನು ಗಣೇಶನ ವಿಗ್ರಹ, ದೇವರ ಕೋಣೆಯಲ್ಲಿ ಸಾಮಾನ್ಯವಾಗಿ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟುಕೊಂಡಿರುತ್ತಾರೆ. ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವಾಗ ಬೆಸ ಸಂಖ್ಯೆಯಲ್ಲಿ ಇಟ್ಟುಕೊಂಡಿರಬಾರದು. ಅಂದರೆ ಒಂದು, ಮೂರು, ಐದು, ಏಳು ಗಣೇಶನ ವಿಗ್ರಹಗಳನ್ನು ಇಟ್ಟುಕೊಂಡಿರಬಾರದು. ಮನೆಯಲ್ಲಿ ಯಾವಾಗಲೂ ಎರಡು, ನಾಲ್ಕು, ಆರು ಹೀಗೆ ಸಮಸಂಖ್ಯೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋ ಇಟ್ಟುಕೊಂಡಿರಬೇಕು. ಹಾಗೂ ಗಣೇಶನ ಸೊಂಡಿಲು ಒಳಮುಖವಾಗಿರಬೇಕು. ಹೊರಮುಖದ ಸೊಂಡಿಲಿರುವ ಗಣೇಶನ ವಿಗ್ರಹವು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಇನ್ನು ಅಕ್ಷತೆ ಕಾಳು, ಅಕ್ಷತೆ ಅಥವಾ ಅಕ್ಕಿ ಕಾಳುಗಳನ್ನು ನಾವು ಕಲಶದ ಕೆಳಗೆ ಅಥವಾ ಅಕ್ಷತೆಯಾಗಿ ದೇವರ ಕೋಣೆಯಲ್ಲಿ ಇಟ್ಟುಕೊಂಡಿರುತ್ತೇವೆ. ಆ ಅಕ್ಷತೆ ಕಾಳುಗಳು ಅಥವಾ ಅಕ್ಕಿಯು ತುಂಡಾಗಿರಬಾರದು ಅಥವಾ ನುಚ್ಚಕ್ಕಿಯನ್ನು ಬಳಸಬಾರದು. ಇಲ್ಲಿ ಬಳಸುವ ಅಕ್ಕಿ ಕಾಳುಗಳು ಶುದ್ಧವಾಗಿರಬೇಕು, ನೋಡಲು ಚೆನ್ನಾಗಿರಬೇಕು. ಸ್ನೇಹಿತರೆ, ಎಷ್ಟು ಜನರು ಅಕ್ಷತೆ ಎಂದರೆ ನುಚ್ಚಾಗಿರುವ ಅಕ್ಕಿಯನ್ನು ಹಾಕಿ ಅಕ್ಷತೆ ಕಾಳನ್ನು ಮಾಡುತ್ತಾರೆ. ಆ ರೀತಿ ಎಷ್ಟು ಜನರು ಮಾಡಿರುವುದನ್ನು ಗಮನ ಗಮನಿಸಿರಬಹುದು ಅಥವಾ ನೀವು ಕೂಡ ಅಪ್ಪಿತಪ್ಪಿ ಮಾಡಿರಬಹುದು. ಈ ರೀತಿ ತಪ್ಪುಗಳನ್ನು ಮಾಡುತ್ತಿದ್ದರೆ ಖಂಡಿತ ಅಕ್ಷತೆಯನ್ನು ನುಚ್ಚಾಗಿರುವ ಅಕ್ಕಿಯಲ್ಲಿ ಮಾಡಬೇಡಿ ಸ್ನೇಹಿತರೆ, ಖಂಡಿತ ಅದು ಅಪಶಕುನ.
ಒಳ್ಳೆಯ ಅಕ್ಕಿಯಲ್ಲಿ ಅಕ್ಷತೆಯನ್ನು ಮಾಡಿ ಬಳಸುವುದು ತುಂಬ ಅನುಕೂಲಕರವಾದಂತಹ ವಿಷಯ. ಇನ್ನು ಈ ಫೋಟೋಗಳನ್ನು ಇಡಬಾರದು. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಪಿತೃಗಳ ಫೋಟೋವನ್ನು ಇಟ್ಟುಕೊಳ್ಳಬಾರದು. ಪೂಜೆ ಸ್ಥಳವೇ ಪೂಜೆ ಸ್ಥಳ ಏನಿದ್ದರೂ ಅದು ದೇವರ ಪೂಜೆಗೆ ಮಾತ್ರ ಸೀಮಿತವಾಗಿರಬೇಕು. ಅಲ್ಲಿ ದೇವರ ಫೋಟೋ ಅಥವಾ ವಿಗ್ರಹಗಳು ಇರಬೇಕು. ಇಲ್ಲಿ ನಾವು ಶನಿದೇವನ ಫೋಟೋಗಳನ್ನು ಹಾಗೂ ಭೈರವ ದೇವನ ಫೋಟೋಗಳನ್ನು ಕೂಡ ಇಡಬಾರದು ಹಾಗೂ ಮನೆಯಲ್ಲಿ ಇವರನ್ನು ಪೂಜಿಸಬಾರದು. ಶಾಸ್ತ್ರಗಳ ಪ್ರಕಾರ ಮನೆಯ ದೇವರ ಕೋಣೆಯಲ್ಲಿ ಶನಿ ಭೈರವ ದೇವನ ಫೋಟೋ ಇಟ್ಟುಕೊಂಡು ಪೂಜಿಸುವುದು ಕೆಟ್ಟದಾಗಿರುತ್ತದೆ. ಇನ್ನು ದೇವರ ಕೋಣೆಯಲ್ಲಿ ಕಡ್ಡಾಯವಾಗಿ ಈ ವಸ್ತುಗಳನ್ನು ಇಡಬೇಕು. ದೇವರ ಕೋಣೆಯಲ್ಲಿ ನೀವು ಇಟ್ಟುಕೊಳ್ಳಲೇಬೇಕಾದ ಮೊದಲ ವಸ್ತು ಗಂಗಾಜಲ. ಇದನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯ ಸದಸ್ಯರು ಪಾಪಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ. ಹಾಗೂ ನೀವು ಪೂಜೆಗೆ ಬೇಕಾದ ಯಾವುದೇ ವಸ್ತುವನ್ನು ತರಲು ಮರೆತಿದ್ದರೆ ಅಂತಹ ಸಮಯದಲ್ಲಿ ಆ ವಸ್ತುವಿನ ಬದಲಾಗಿ ಹೂವು ಮತ್ತು ಅಕ್ಷತೆಯನ್ನು ಒಟ್ಟಿಗೆ ಹಿಡಿದು ದೇವರಿಗೆ ಅರ್ಪಿಸಬೇಕು ಸ್ನೇಹಿತರೆ. ಆ ರೀತಿ ಮಾಡುವುದರಿಂದ ಅತಿ ಬೇಗನೆ ದೇವರುಗಳು ಆಕರ್ಷಿತರಾಗುತ್ತಾರೆ ಹಾಗೂ ನಿಮ್ಮ ಮೇಲೆ ಅತಿ ಹೆಚ್ಚಾಗಿ ದೇವರ ಆಶೀರ್ವಾದ ಅನುಗ್ರಹ ಲಭಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ನಾವು ಎಷ್ಟೋ ಸಾರಿ ಕೆಲವೊಂದು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಬೇಕ ಬಿಟ್ಟು ಇಟ್ಟಿರುತ್ತೇವೆ, ಬೇಡದ ವಸ್ತುಗಳನ್ನು ದೇವರ ಮನೆಗೆ ತುಂಬಿರುತ್ತೀವಿ. ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುವ ಕೆಲವೊಂದು ತಪ್ಪುಗಳು ನಮ್ಮ ನಮಗೆ ಕೆಟ್ಟದ್ದನ್ನು ಬ ಮಾಡಬಹುದು. ಹಾಗಾಗಿ ಈ ಸಂಚಿಕೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ವಿಡಿಯೋ ಅಡೆತಡೆ ಏನಿದ್ದರೂ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಅಂದರೆ ಯಾವುದಾದರೂ ಮಾತುಗಳಲ್ಲಿ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು.